ಹಾಯ್, ನಮಸ್ತೆ friend, welcome to my channel Nandini Raj channel, cooking channel. ಹೆಸರುಬೇಳೆ ತುಂಬ ರುಚಿಕರವಾದ ಹೆಸರುಬೇಳೆ ಗೊಜ್ಜು ಮಾಡುವ ವಿಧಾನ. ಒಂದು 200 ಗ್ರಾಮ್ಸ್ ಹೆಸರುಬೇಳೆ ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋದು. ಉಪ್ಪು ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊಳ್ಳೋಣ ಒಂದು 3ರಿಂದ 4 ವಿಸಿಲು. ಏನೇನು ಬೇಕು ನೋಡ್ಕೊಳ್ಳೋಣ. ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಜಜ್ಕೊಬೇಕು. ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು, ಟೊಮೆಟೊ, ಮನೇಲಿ ಮಾಡಿರೋ ಸಾಂಬಾರು ಪೌಡರ್, ನಿಮ್ಮ ಮನೇಲಿ ಏನು ಯೂಸ್ ಮಾಡ್ತೀರ ಅದು ಮಾಡಿ. ಆಮೇಲೆ ಅರಿಶಿನ ಪುಡಿ ಒಂದು ಚಮಚ, ಎಣ್ಣೆ. ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಒಂದು 3ರಿಂದ 2 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ. ಒಂದು ಅರ್ಧ ಚಮಚ ಸಾಸಿವೆ ಹಾಕ್ಕೊಳ್ಳೋದು. ಸಾಸಿವೆ ನಂತರ ಕರಿಬೇವು, ನೆಕ್ಸ್ಟ್ ಈರುಳ್ಳಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲರಿಗೂ ಗೊತ್ತಿರೋದೆ, ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಅಂತ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿನ ಇದನ್ನ ನಾನು ಜಜ್ಕೊತಾ ಇದ್ದೀನಿ. ಪೇಸ್ಟ್ ಇದ್ದರೂ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ನನ್ನ ಪೇಸ್ಟ್ ಖಾಲಿ ಆಗೈತೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆದ್ದರಿಂದ ಇದು ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿನ ಕಟ್ ಮಾಡಿ ಕುಟ್ಕೊಂಡು ಮಾಡೋದ್ರಲ್ಲಿ ಎಲ್ಲ ಫ್ರೈ ಮಾಡಿಕೊಂಡೆ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ರು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಬಂದರು 4ರಿಂದ 5 ಟೊಮೆಟೊ, ಸಣ್ಣ ಟೊಮೊಟೊ, ದಪ್ಪದಾದರೆ 2ರಿಂದ 3 ತೊಗೊಳ್ಳಿ. ಎಲ್ಲ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಸ್ವಲ್ಪ ಬೇಯಲಿ. ಒಂದು ಅರ್ಧ ಚಮಚ ಅರ್ಶಿನದ ಪುಡಿ, ನಿಮ್ಮ ಅರ್ಧ ಚಮಚ ಅರ್ಶಿನದ ಪುಡಿ, ಆಮೇಲೆ ಮನೇಲಿ ಮಾಡಿರೋ ಸಾಂಬಾರು ಪೌಡರು. ನಿಮ್ಮ ಮನೇಲಿ ಖಾರ ಎಷ್ಟು ಬೇಕಂತ ನಿಮ್ಗೆ ಗೊತ್ತಿರ್ತೈತಲ್ಲ, ನೀವು ಹಾಕ್ಕೊಳ್ಳಿ. ಉಪ್ಪು ರುಚಿಗೆ. ಇಷ್ಟೆಲ್ಲ ಹಾಕಿದ್ಮೇಲೆ ಎಲ್ಲ ತಿರುಗಿಸೋಣ ಒಂದು ಸಲ. ಟೊಮೆಟೊ ಎಲ್ಲ ಸ್ವಲ್ಪ ಬೇಯಲಿ. ಕುಕ್ಕರಲ್ಲಿ ಹಾಕ್ಕೊಂಡ್ರೆ ಹೆಸ್ರು ಕಾಳು ಕೂಗಿದೆ, ಅದು ಸಾಫ್ಟಾಗಿ ಆಗೈತೆ. ಹೆಸ್ರು ಕಾಳೆಲ್ಲ ಚೆನ್ನಾಗಿ ಸಾಫ್ಟಾಗಿ ಆಗೈತೆ. ಈ ಥರ ಹೆಸ್ರು ಕಾಳೆಲ್ಲ ಚೆನ್ನಾಗಿ ಬೆಂದಿರಬೇಕು. ಈ ಹೆಸ್ರು ಕಾಳು ಬೆಂದಿರೋದನ್ನ ಇವಾಗ ಟೊಮೆಟೊ ಥರ ಗೊಜ್ಜು ಮಾಡ್ಕೊಂಡಿದ್ದೀವಲ್ಲ, ಅದಕ್ಕೆ ಮಿಶ್ರಣ ಮಾಡ್ಕೊಳ್ಳೋಣ.
ಚೆನ್ನಾಗಿ ಇವಾಗೆಲ್ಲ ಮಿಕ್ಸ್ ಮಾಡಬೇಕು. ಸ್ವಲ್ಪ ನೀರು ಹಾಕೊಳ್ಳೋಣ. ನೀವೇನಾರು ಕೂಗಿಸ್ಬೇಕಾದ್ರೆ ಸ್ವಲ್ಪ ಕೂಗೋದ್ ಜೊತೆನೇ ನೀರಿದ್ದರೆ ನೀರು ಹಾಕೊಳ್ಳೋ. ನಾನು ಹಾಕಿರೋ ನೀರು ಹಂಗೆ ಸುಂಡೋಗೈತೆ, ಹೆಸ್ರು ಕಾಳು ಜೊತೆನೇ ಎಲ್ಲ ಹಂಗೆ ಸುಂಡೈತೆ. ಅದಕ್ಕೆ ನೀವೇನಾರ ಕೂಗಿಸಿದ್ರೆ ನೀರು ಮಿಕ್ಕಿದ್ರೆ ನೀರು ಹಾಕೋ ಅವಶ್ಯಕತೆ ಇರೋಲ್ಲ. ನೀರೇನು ಅಷ್ಟೊಂದು ಬೇಕಿರಲ್ಲ, ಒಂದು ಲೋಟ ನೀರಾದರೆ ಸಾಕು. ಒಂದು ಸಣ್ಣ ಲೋಟದಲ್ಲಿ, ಆ ಲೋಟದಲ್ಲಿ ನೀರು, ಸಣ್ಣ ಲೋಟದಲ್ಲಿ ನೀರು ಹಾಕಿ ಅದನ್ನ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಗ ಆಗ್ತೈತೆ ಅಂದರೆ ಹೆಸ್ರು ಕಾಳು ಗೊಜ್ಜು ತುಂಬ ಬೇಗ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಚಪಾತಿಗೆ ನಾನು ಮಾಡ್ಕೊಂಡಿರೋ ಚಪಾತಿಗೆ ಮಾಡಿರೋದು ಇವತ್ತು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮಾಡಿ ಮನೆಯಲ್ಲಿ. ಕಡಿಮೆ ಅಂದರೆ ಟೊಮೆಟೊ, ಈರುಳ್ಳಿ, ಮಾಮೂಲಿ ಒಗ್ಗರಣೆ ಐಟಮ್ಸ್ ಅಷ್ಟಿದ್ರೆ ಸಾಕು. ಹೆಸ್ರು ಕಾಳು ಜೊತೆ ತುಂಬ ಚೆನ್ನಾಗಿ ಒಂದು ಗೊಜ್ಜು ರೆಡಿ ಆಗ್ತೈತೆ. ಹೆಸ್ರು ಕಾಳು ಗೊಜ್ಜು ಚಪಾತಿ ಜೊತೆ, ಮಾಮೂಲಿ ರೊಟ್ಟಿ, ಚಪಾತಿ, ದೋಸೆ, ರೈಸು ಅದ್ರ ಜೊತೆ ಚೆನ್ನಾಗಿರುತ್ತೆ. ಪ್ಲೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ. ಓಕೆ ಫ್ರೆಂಡ್, ಹೆಸ್ರು ಕಾಳನ್ನು ಕೂಗಿಸ್ಕೊಂಡಿರೋದ್ರಿಂದ ಅಷ್ಟೊಂದು ಬೇಯಿಸೋ ಅವಶ್ಯಕತೆ ಇರೋಲ್ಲ. ನೀರು ಸ್ವಲ್ಪ ಹಾಕ್ಕೊಂಡಿರ್ತೀರ, ಒಂದು 3ರಿಂದ 4-5 ನಿಮಿಷ ಮಿನಿಮಮ್ ಕೂಗಿಸ್ಕೊಳ್ಳಿ. ಹೆಸ್ರು ಕಾಳು ಗೊಜ್ಜು ರೆಡಿಯಾಗಿದೆ.